ಇವತ್ತು ಓಂ ಶ್ರೀ ಮಠದ ಒಂದು ಆಭಿಮುಖ್ಯದಲ್ಲಿ ಇವತ್ತು ಈ ಬಾಂಗ್ಲಾದೇಶದ ಒಂದು ಪರಿಸ್ಥಿತಿ ಮತ್ತು ವಕ್ಫ್ ಬೋರ್ಡಿನ ಒಂದು ಏನು ಸಮಸ್ಯೆ ಇದೆ ನಮ್ಮ ದೇಶದಲ್ಲಿ, ಅದರ ಬಗ್ಗೆ ಒಂದು ಪತ್ರಗೋಷ್ಠಿ ಇವತ್ತು ಇಲ್ಲಿ ಕರೆದಿದ್ದಾರೆ. ಖಂಡಿತವಾಗಿಯೂ ನಾವೆಲ್ಲ ಸ್ವಲ್ಪ ಆತಂಕಕ್ಕೆ ಒಳಗಾಗುವಂಥ ಒಂದು ಪರಿಸ್ಥಿತಿ ಇದು. ಯಾಕೆಂದರೆ ಬಾಂಗ್ಲಾದೇಶದಲ್ಲಿ ಆಗುವಂಥ ಹಿಂದೂಗಳ ಮೇಲೆ ಆಗುವಂಥ ದೌರ್ಜನ್ಯ ನೋಡುವಾಗ ಬಹುಶಃ ನಾಳೆ ಇದು ನಮ್ಮ ಮನೆ ಬಾಗಿಲಿಗೂ ಬರಬಹುದು ಅನ್ನುವಂಥ ಒಂದು ಭಯ ನಮ್ಮನ್ನು ಕಾಡ್ತದೆ. ಹಾಗಿರುವಾಗ ನಾವು ಈ ಎಲ್ಲ ಹಿಂದೂಗಳು ಕೂಡ ಮತ್ತೆ ನಿಜ ಅರ್ಥದಲ್ಲಿ ಹಿಂದೂಗಳಾಗುವಂಥ ಒಂದು ಸನ್ನಿವೇಶ ಇದು. ನಮ್ಮ ಆಡಳಿತ ವ್ಯವಸ್ಥೆ ಇದಕ್ಕೆ ಪೂರಕವಾಗಿ ಬೇಕಾದಂಥ ನಿರ್ಧಾರಗಳನ್ನು ಕೈಗೊಳ್ಳುವುದು ಅನ್ನುವಂಥ ಒಂದು ವಿಶ್ವಾಸ ಕೂಡ ನಮಗಿದೆ. ಆದರೆ ಈ ಸಂದರ್ಭದಲ್ಲಿ ಎಲ್ಲ ಪಕ್ಷಗಳು ಕೂಡ ಯಾಕೆ ಒಂದರ್ಥದಲ್ಲಿ ಅವರು ಮೌನವನ್ನು ತಾಳಿದ್ದಾರೆ ಅನ್ನೋದು ಅರ್ಥ ಆಗ್ತಾ ಇಲ್ಲ. ನಾವು ಯಾವತ್ತೂ ಜಾತ್ಯತೀತತೆಯ ಮಂತ್ರವನ್ನು ಹೇಳ್ತಾ ಮಾನವ ಧರ್ಮದ ಬಗ್ಗೆ ಮಾತಾಡುವಂಥ ಪಕ್ಷಗಳು ಒಂದು ಪಕ್ಷದ ತತ್ವಕ್ಕೆ ಅನುಗುಣವಾಗಿ ನಮ್ಮತನವನ್ನೇ ಒಂದು ಮಾರಿಕೊಳ್ಳುವ ರೀತಿಯಲ್ಲಿ, ಓಟಿಗೆ ಮಾರಿಕೊಳ್ಳುವ ರೀತಿಯಲ್ಲಿ ಇವತ್ತು ಎಲ್ಲರೂ ಕೂಡ ಮೌನವಹಿಸುತ್ತನ್ನು ನೋಡುವಾಗ ಬಹುಶಃ ಇದು ನಾಳೆ ಭಾರತದಲ್ಲಿ ಇದರ ಒಂದು ಸಂದರ್ಭ ನಿರ್ಮಾಣವಾದರೆ ನಮಗೆ ಎಷ್ಟು ಇಲ್ಲಿ ಬೆಂಬಲ ಸಿಗಬಹುದು ಅನ್ನೋದು ನಮಗೆ ಅರ್ಥ ಆಗ್ತಾ ಇಲ್ಲ. ಹಾಗಿರುವಾಗ ಇವತ್ತು ಎಲ್ಲ ಹಿಂದೂಗಳು ಕೂಡ ಒಟ್ಟಾಗುವಂಥ ಒಂದು ಸಂದರ್ಭ ಇವತ್ತು ಬಂದಿದೆ. ಅದಕ್ಕಾಗಿ ಮುಖ್ಯವಾಗಿ ಸಂತರ ಮಾರ್ಗದರ್ಶನ ಇವತ್ತು ಸಮಾಜಕ್ಕೆ ಬೇಕಾಗಿದೆ ಮತ್ತು ಸಂತರ ಒಂದು ಒಗ್ಗೂಡುವಿಕೆಯಿಂದ ಇವತ್ತು ಈ ಕಾರ್ಯಗಳೆಲ್ಲ ನಡಿಬೇಕಾಗಿದೆ. ಆ ಅರ್ಥದಲ್ಲಿ ಇವತ್ತು ಈ ಮಠದಲ್ಲಿ ಇವತ್ತು ಕರೆದಂತಹ ಪತ್ರಿಕಾಗೋಷ್ಠಿ ನಿಜವಾಗಿಯೂ ಈ ಸಂದರ್ಭದಲ್ಲಿ ಇದು ಉಚಿತ ಮತ್ತು ಅನ ಅನಿವಾರ್ಯವಾದಂತಹ ಒಂದು ವಿಷಯ ಅನ್ನೋದಾಗಿ ಈ ಸಂದರ್ಭದಲ್ಲಿ ನಾವು ಅದನ್ನು ತಿಳ್ಕೊಳ್ತೇವೆ. ವಕ್ಫ್ ಬೋರ್ಡಿನ ಬಗ್ಗೆ ಈಗಾಗಲೇ ಸ್ವಾಮೀಜಿಯವರು ಹೇಳಿದರು. ಅದು ಕೂಡ ಅದಕ್ಕೆ ಬೇಕಾದಂತಹ ನಿರ್ಮಾಣ, ಅದಕ್ಕೆ ಬೇಕಾದಂತಹ ತೀರ್ಮಾನಗಳನ್ನು ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ಕೈಗೊಳ್ಬೋದು ಅನ್ನುವಂಥ ಒಂದು ವಿಶ್ವಾಸ ಕೂಡ ಇದೆ ಮತ್ತು ಕೈಗೊಳ್ಳಬೇಕಾದಂತಹ ಒಂದು ಅನಿವಾರ್ಯತೆ ಇದೆ. ಎಲ್ಲ ರೀತಿಯಿಂದ ಇವತ್ತು ಇಲ್ಲಿ ಸೇರಿದಂತಹ ಎಲ್ಲ ಸಂತರು ಕೂಡ ಒಕ್ಕರಲಿನಿಂದ ಇವತ್ತು ಕೇಂದ್ರ ಸರ್ಕಾರಕ್ಕೆ ನಮ್ಮ ಒಂದು ಮನವಿಯನ್ನು ಈ ಮೂಲಕ ನಾವು ನಿಮ್ಮ ಪತ್ರಕರ್ತರಂದ್ರೆ ನಮ್ಮ ಸಮಾಜದ ಧ್ವನಿ, ಯಾಕಂದ್ರೆ ನಮ್ಮ ಸಮಾಜದ ಕನ್ನಡಿ ಅನ್ನೋ ರೀತಿಯಲ್ಲಿ ಪತ್ರಕರ್ತರು ಬಿಂಬಿತರಾಗ್ತಾರೆ. ಆ ಆ ದೃಷ್ಟಿಯಿಂದ ಇವತ್ತು ನಿಮ್ಮ ಮೂಲಕ ನಮ್ಮ ಸರ್ಕಾರಕ್ಕೆ ನಮ್ಮ ಈ ಅಹವಾಲನ್ನು ನಾವು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ.
ಫಿನಾನ್ಸ್ ಫೈನಾನ್ಸ್ ಪೊಸಿಷನ್ ಮೂರನೇ ಸ್ಥಾನಕ್ಕೆ ಇಂಡಿಯಾ ಬಂದ್ರೆ ಅದು ಕೆಲ ಫಾರಿನ್ ಕಂಟ್ರೀಸ್ಗೆ ತುಂಬಾ ತೊಂದರೆ ಆಗುತ್ತೆ. ಅದಕ್ಕೆ ಬೇಕೇ ಯಾವ ಪ್ರಯತ್ನ. ಇನ್ನು ಈ ಕಾರಣಕ್ಕೆ ಯಾವ ಕಾರಣಕ್ಕೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳನ್ನು ಬಿಡುಗಡೆ ಮಾಡುವುದಿಲ್ಲ, ಹಿಂದೂ ಸನ್ಯಾಸಿಗಳ ಮೇಲೆ ಪುನಃ ಆಕ್ರಮಣ ಮುಂದೆ ಹೋಗುದಾದ್ರೆ ಹಿಂದೂಗಳಿಗೆ ಬೇಕಾಗಿರುವ ರಾಷ್ಟ್ರವೇ ಭಾರತ. ಯಾವ ರೀತಿಯಲ್ಲಿ ಇಸ್ರಾಯೇಲನ್ನು, ಇಸ್ರಾಯೇಲಿಯ ಮಕ್ಕಳನ್ನು, ಇಸ್ರಾಯೇಲ್ ಸಿಟಿಸನ್ಸ್ ಅನ್ನು ರಕ್ಷೆ ಮಾಡ್ತಾರೆ, ಅದೇ ರೀತಿಯಲ್ಲಿ ಇಂಡಿಯಾ ಬೇಕಾದ್ರೆ ಅದಕ್ಕೆ ಬೇಕಾದ ಮಿಲಿಟರಿ ಆಕ್ಷನ್ಸ್ ತೆಗಿಲಿಕ್ಕೆ ಗವರ್ಮೆಂಟ್ ಮುಂದೆ ಬರಲೇಬೇಕು. ಅದಕ್ಕೆ ನಾವು ಸಂದ್ರ ಸಂಪೂರ್ಣ ಸಪೋರ್ಟ್ ಕೊಡ್ತೇವೆ. ಯಾವ ಕಾರಣಕ್ಕೆ ನಮ್ಮ ಒಂದು ಹಿಂದೂ ಸನಾತನಿ ಆದ ಒಂದು ಸ್ವಾಮೀಜಿಗಳು ಮತ್ತೊಂದು ರಾಷ್ಟ್ರದಲ್ಲಿ ಆ ಬಂದಿ ಆಗಬಾರದು.
ಅಂದ್ರೆ ಮಿಲಿಟರಿ ಆಕ್ಷನ್ಸ್ ಆಗಬೇಕು ಅಂತ, ಲೈಕ್ ಇಸ್ರೇಲ್.
ಹೌದು, ನಾವು ಮಾತು ನಿಮಗೆ ಹೇಳಲಿಕ್ಕೆ ಇದರಲ್ಲಿ ಇಂದಿರಾ ಗಾಂಧಿ ಅವರು ಯಾಕೆ ಬಾಂಗ್ಲಾಕ್ಕೆ ಇಂಟರ್ಫಿಯರ್ ಆಗ್ತಾ ಇದ್ದೀನಿ ಅಂತ ಹೇಳಿ ಒಂದು ಭಾಷಣ ಮಾಡಿದ್ದಾರೆ. ಅದನ್ನು ಕೇಳಿದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಅಂದಿನ ಪರಿಸ್ಥಿತಿಯಿಂದ ಇನ್ನೂ ದುಸ್ತರವಾದಂತಹ ಪರಿಸ್ಥಿತಿ ಬಾಂಗ್ಲಾದಲ್ಲಿ ಇವತ್ತಿದೆ. ಅಂದು ಪಾಕಿಸ್ತಾನಿಗಳು ಬಂದು ಅಲ್ಲಿ ದೌರ್ಜನ್ಯ ಮಾಡುವಾಗ ನಮ್ಮ ಮಿಲಿಟರಿಯನ್ನ ಕಳಿಸಬೇಕಾದಂಥದ್ದು ಅನಿವಾರ್ಯ ಅಂತ ಹೇಳುವಂಥದ್ದನ್ನ ಮಾತನ್ನ ಇಂದಿರಾ ಗಾಂಧಿ ಅವರು ಅವತ್ತು ಹೇಳಿದ್ದಾರೆ. ನಮ್ಮ ಮಿಲಿಟರಿ ಎಪ್ಪತ್ತನ ಒಂದು ಒಂದನೇ ಇಸವಿಯಲ್ಲಿ ಏನಿತ್ತು ಅದರಿಂದ ಬಹಳ ಸಶಕ್ತವಾಗಿದೆ. ಆದ್ರೆ ಈ ಸಂದರ್ಭದಲ್ಲಿ ಆ ಬಾಂಗ್ಲಾದಲ್ಲಿ ಅವ್ರ ಹಿಂದೂಗಳನ್ನ ಮುಸಲ್ಮಾನರ ಜೊತೆ ಬಾಳ್ಸ್ ಬಾಳಿಸ್ಲಿಕ್ಕೆ ಸರಿಯಾದ ರೀತಿಯಲ್ಲಿ ಮಾ ಅವಕಾಶ ಮಾಡಿ ಕೊಡೋದಿಲ್ಲ ಅಂತಂದ್ರೆ ಬಾಂಗ್ಲಾವನ್ನು ಸ್ಪ್ಲಿಟ್ ಮಾಡಿ ನೀವು ಹಿಂದೂಗಳೇ ಪ್ರತ್ಯೇ ಪ್ರತ್ಯೇಕವಾದಂತಹ ಜಿಲ್ಲೆಗಳನ್ನ ಮಾಡಿ ಅಥವಾ ಭಾರತದೊಟ್ಟಿಗೆ ಸೇರಿಸಿ. ವಿಲೀನೀಕರಣ ಸಾವಿರದ ಒಂಬೈನೂರ ನಲವತ್ತ ನಲವತ್ತೆರಡರಲ್ಲಿ ಆದಂತಹ ಕಾನ್ಫ್ಲಿಕ್ಟ್ ಇದೆ, ಏನು ದೇಶ ಪಾರ್ಟಿಷನ್ ಆಯಿತು, ಅದನ್ನು ಮತ್ತೆ ಪಾಕಿಸ್ತಾನವನ್ನು ಇಂದಿರಾ ಗಾಂಧಿ ಪಾರ್ಟಿಷನ್ ಮಾಡಿದ್ರು. ಈಗ ನಮ್ಮ ನರೇಂದ್ರ ಮೋದಿ ಅವರು ಪಾಕಿ ಬಾಂಗ್ಲಾವನ್ನು ಮತ್ತೆ ಪಾರ್ಟಿಷನ್ ಮಾಡಲಿ. ಇದು ನಮ್ಮ ಒಕ್ಕೂಟದ ಕರೆ.
ಈಗ
ಎಪ್ಪತ್ನಾಲ್ಕರಲ್ಲಿ ಕರ್ನಾಟಕ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಬಂತು. ಯಾರ್ಯಾರು ಭೂಮಿಯನ್ನು ಉಳ್ತಾ ಇದ್ದಾರೋ ರೈತರೆಲ್ಲ ಡಿಕ್ಲರೇಷನ್ ಹಾಕಿ ಅವರಿಗೆ ಟೆನೆಂಟ್ಸ್ ಅಂತ ಘೋಷಣೆ ಮಾಡಿದ್ದಾರೆ. ಈಗ ವಕ್ಫ್ ಆಕ್ಟ್ ಏನ್ ಹೇಳುತ್ತೆ, ಯಾವ ಕಾನೂನು ಏನು ತೀರ್ಮಾನ ಆಗಲಿ ಅದು ಮೂಲತಃವಾಗಿ ವಕ್ಫ್ ವಕ್ಫ್ ಪ್ರಾಪರ್ಟಿ ಆದ್ರೆ ಅದನ್ನು ನೀವು ವಕ್ಫಿಗೆ ವಾಪಸ್ ಕೊಡಬೇಕು ಅಂತ. ಮಠ ಮಂದಿರಗಳದ್ದು ದೇವಸ್ಥಾನಗಳದ್ದು ಎಷ್ಟು ಪ್ರಾಪರ್ಟಿ ಹೋಗಿದೆ ಅಂತಂದ್ರೆ ಇವತ್ತು ಅದು ಹೈಯೆಸ್ಟ್ ಲೂಸರ್ ಏನಾದರೂ ಇದರಲ್ಲಿ ನಮ್ಮ ರಾಜ್ಯದಲ್ಲಿ ಇದ್ರೆ ಅಂದ್ರೆ ಮಠ ಮಂದಿರಗಳು. ನಾವು ಯಾರು ಚಕಾರ ಶಬ್ದ ಎತ್ತುತ್ತಾ ಇಲ್ಲ. ಆದ್ರೆ ಅದೇ ಒಂದು ಇದರಲ್ಲಿ ವಕ್ಫಿನ ಆಸ್ತಿಗೆ ಇವತ್ತು ಏನು ಟೆನೆಂಟ್ಗಳಂತ ಯಾರು ಘೋಷಣೆ ಆಗಿದ್ದಾರೆ ಅವರ ಆಸ್ತಿಯನ್ನು ವಾಪಸ್ ತಗೊಳ್ಳುವಂತಹ ಒಂದು ಪ್ರಯತ್ನ ಆಗುತ್ತೆ. ಯಾಕಂತ ಯಾತಕ್ಕಂದ್ರೆ ಆ ಕಾನೂನಿನಲ್ಲಿ ಇರುವಂತಹ ಪ್ರಾವಿಷನ್ ವಕ್ಫ್ ಆಕ್ಟ್ ಏನು ಹೇಳುತ್ತೆ ಅಂತಂದ್ರೆ ವಕ್ಫಿನ ತೀರ್ಮಾನ ಅಂತಿಮ, ಬೇರೆ ಯಾವುದೇ ಕೋರ್ಟ್ ಏನೇ ಮಾಡಲಿ this is final ಅಂತ ಹೇಳಿ ಹೇಳುತ್ತೆ. ಆಮೇಲೆ ಮುಟಾವಲ್ಗಳಿಗೆ ಗೌರ್ಮೆಂಟ್ ಸರ್ವೆಂಟ್ ಸ್ಟೇಟಸ್ ಕೊಟ್ಟಿದ್ದಾರೆ. ಎಲ್ಲಿಯಾದ್ರೂ ಉಂಟಾ ನಮ್ಮ ಸ್ವಾಮೀಜಿಗಳಿಗೆ ಕೊಟ್ಟರೆ government servant status? Mutawallis are being given the government servant status in the Waqf Act. ನಾಳೆ ನಾವು ಏನಾದರೂ ಒಂದು ಪ್ರತಿಭಟನೆ ಆದಾಗ ಅವರಿಗೆ ಅವರಿಗೆ ಅವರನ್ನು ಅವರು ಪ್ರೊಟೆಕ್ಟ್ ಮಾಡಿಕೊಳ್ಳೋಕೆ ಬಹಳ ದೊಡ್ಡ ಅವರೊಂದು ಅವಕಾಶ ಇದೆ. ಆಮೇಲೆ ಒಬ್ಬ ಮುಸಲ್ಮಾನ ಒಬ್ಬ ಹಿಂದೂ, ವಕ್ಫ್ ಬೋರ್ಡು ಮತ್ತು ಹಿಂದೂ ಮಧ್ಯದಲ್ಲಿರುವಂತಹ ಒಂದು ಕೇಸನ್ನ ಈ ವಕ್ಫ್ ಬೋರ್ಡ್ ಹೇಗೆ ತೀರ್ಮಾನ ಮಾಡುತ್ತೆ? ಇದು ನಮ್ಮ ನಮ್ಮ ಮುಂದೆ ಇರತಕ್ಕಂಥ ಪ್ರಶ್ನೆ. ಇದರಲ್ಲಿ total discrimination. Waqf board constitute ಆಗಿರೋದು ಬರೀ ಮುಸಲ್ಮಾನ ಮೆಂಬರ್ಗಳಿಂದ ಮಾತ್ರ. ಅಲ್ಲಿ ಎಂ ಪಿ ಇರ್ಬೋದು, ಎಂ ಎಲ್ ಎ ಇರ್ಬೋದು, ಅಥವಾ ಕಮಿಷನರ್ ಇರ್ಬೋದು, ಪ್ರತಿಯೊಬ್ಬನು ಮುಸಲ್ಮಾನ ಆದರೆ ಮಾತ್ರ ವಕ್ಫ್ ಬೋರ್ಡ್ ಸದಸ್ಯನಾಗ್ಲಿಕ್ಕೆ ಸಾಧ್ಯ. ಅಂತ ವಕ್ಫ್ ಬೋರ್ಡು ಒಂದು ನ್ಯಾಯಯುತವಾಗಿ ಒಂದು ಸ್ವತ್ತು ಹಿಂದೂ ಮುಸ್ಲಿಂ ಅಥವಾ ಮುಸ್ಲಿಂ ಕ್ರಿಶ್ಚಿಯನ್ ಡಿಸ್ಪ್ಯೂಟ್ ಇದ್ದಾಗ ಹೇಗೆ ತೀರ್ಮಾನ ಮಾಡೋದು? Is it not against constitution? ಈ ರೀತಿ ಹಲವು ಹತ್ತು ಹಲವು ಪ್ರಶ್ನೆಗಳಿದೆ ಈ ಆಕ್ಟಲ್ಲಿ. It's totally discrimination. ಮತ್ತೆ ಯಾಕೆ ವಕ್ಫ್ ಬೋರ್ಡ್ ಮಾತ್ರ, ಯಾಕೆ ಹಿಂದೂಗಳ ಪ್ರಾಪರ್ಟಿ ಯಾಕೆ ಮಾಡಿಲ್ಲ ಸರ್ಕಾರ?
ಸರಿ ಸರ್. ಸರ್ ಸರಿ, ಈಗ ಸಂತ ಸಮಾಜ ಒಟ್ಟಿಗೆ ಸೇರಿಕೊಂಡು ಒಂದು ಸಮಾವೇಶ ಮಾಡುದು, ಖಾಲಿ ಸಮಾವೇಶ ಮಾತ್ರವಾ ಅಥವಾ ಮುಂದೆ ಹೋರಾಟ ಉಂಟಾ?
ಹ. ಮುಂದೆ ಹೋರಾಟ ಉಂಟು. ಇದು ಪ್ರಾರಂಭ.
ಸಮಾವೇಶ ಅಂದ್ರೆ ನಾವೊಂದು ಸಮಾವೇಶ ಸುಮ್ಮನೆ ಒಂದು ಜನಗಳನ್ನು ಸೇರಿಸಿಕೊಂಡು ನ್ಯೂಸ್ ಬರ್ಲಿಕ್ಕೆ ಬೇಕಾಗಿ ಮಾಡೋದಲ್ಲ.
First education, educating the people.
ನಾವೀಗ ಪ್ಲಾನ್ ಮಾಡುದು ಡಿಸೆಂಬರ್ ಹನ್ನೆರಡಕ್ಕೆ ನಮ್ದು ಪ್ರಾಂತ ಸಮಾವೇಶ ಇದೆ, ಪ್ರಾಂತ ಎಕ್ಸಿಕ್ಯೂಟಿವ್ ಇದೆ. ಆ ಪ್ರಾಂತ ಎಕ್ಸಿಕ್ಯೂಟಿವ್ ಅಲ್ಲಿ ಪ್ರತಿಯೊಂದು ಜಿಲ್ಲೆಗಳಿಗೆ ಒಂದೊಂದು ಸಂದರಿಗೆ ಜವಾಬ್ದಾರಿ ಕೊಟ್ಟಿದೆ. ಆ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಸಂದರು ಒಂದೊಂದು ಮಠ ಮಂದಿರಗಳಿಗೆ ಭೇಟಿ ಕೊಟ್ಟು ಎರಡು ತಿಂಗಳ ಒಳಗೆ ಎಲ್ಲ ಮ- ಸ್ವಾಮೀಜಿಗಳನ್ನು ಒಟ್ಟಿಗೆ ಸೇರಿಸಿಕೊಂಡು ಸಭೆ ಮಾಡಿದ ಮೇಲೆ ಆ ಸ್ವಾಮೀಜಿಗಳ ಅಂಡರಲ್ಲಿ ಎಲ್ಲಿ ಎಲ್ಲಿ ವಕ್ಫ್ ಬೋರ್ಡ್ನ ತೊಂದರೆ ಬರ್ತದೆ ಅದೆಲ್ಲ ನಾವು ಕಲೆಕ್ಟ್ ಮಾಡಿ ಅದಕ್ಕೆ ಬೇಕಾದ ರೀತಿಯಲ್ಲಿ ಮುಂದೆ ಹೋದೆ. ಫಾಲೋ ಅಪ್ ವರ್ಕ್ ಬಂದ್ರೆ ಯಾವ ಕಾರಣಕ್ಕೆ ಇದನ್ನು ಒಂದು ಸೆಂಟ್ ರೈತರ ಭೂಮಿಯನ್ನು ವಕ್ಫ್ ಬೋರ್ಡ್ಗೆ ಬಿಟ್ಟುಕೊಡ್ಲಿಕ್ಕೆ ನಾವಿದ್ದಷ್ಟು ಬಿಡುವುದಿಲ್ಲ ಒಂದು. ಎರಡನೇದು, ಈ ಅಮೆಂಡ್ಮೆಂಟ್ ಅನ್ನು ಯಾವ ಕಾರಣಕ್ಕೆ ಈ ನಮ್ಮ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಗೆ ಒಪ್ಪೋಸ್ ಇದು. As per the Indian Constitution there is no Waqf Board at all. ಈಗ ವಕ್ಫ್ ಬೋರ್ಡ್ ಮಾಡಿದ್ದು ಅಲ್ಪಸಂಖ್ಯಾತರನ್ನು ಪ್ರೇರಣೆ ಮಾಡಲಿಕ್ಕೆ ನಮ್ಮ ನೈನ್ಟೀನ್ ಫೋರ್ಟಿ ಸೆವೆನ್ ಇಂದ ಹತ್ತು ವರ್ಷ ಮೊದಲು ಯಾವ ಸರ್ಕಾರ ಇಲ್ಲಿ ಇದ್ದಿದ್ದೋ ಆ ಸರ್ಕಾರ ವೋಟ್ ಬ್ಯಾಂಕಿಗೆ ಬೇಕಾಗಿ ಮಾಡಿದ್ದು. ಅದೇ ಸರ್ಕಾರವನ್ನು ನಮ್ಮ ನಾಲ್ಕು ಚತುರ್ಧಾಮಗಳನ್ನು ಸ್ಪ್ಲಿಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದು ನಮ್ಮ the first prime minister ಸ್ಟಾ ಕಾಲದಿಂದ ಸ್ಟಾರ್ಟ್ ಮಾಡಿದ ವಿಷಯ ಇದು. ಹಿಂದೂಗಳನ್ನು ಡಿವೈಡ್ ಮಾಡೋ, the divide and rule, ಬಾಕಿ ಅಲ್ಪಸಂಖ್ಯಾತರ ವೋಟನ್ನು ಕಾನ್ಕ್ರೀಟ್ ಮಾಡೋ. They are only ಅವರಿಗೆ ಬೇಕಾದ ಇದು ಪವರ್ ಮಾತ್ರ. ಅವರಿಗೆ ನಮ್ಮ ರಾಜ್ಯ ಬೇಡ, ನಮ್ಮ ರಾಷ್ಟ್ರ ಬೇಡ, ನಮ್ಮ ಸಂಸ್ಕೃತಿ ಬೇಡ. ಅದಕ್ಕೆ ನಾವು ಕ್ವಶನ್ ಮಾಡೇ ಮಾಡ್ತೇವೆ. ಅದು ಇನ್ನು ಮುಂದಕ್ಕೆ ನಾವು ಬಿಡುವುದಿಲ್ಲ. ಹಿಂದೂ ಅನುಷ್ಠಾನಗಳು ಈಗ ಸೆಕ್ಯುಲರಿಸಂ, ಪ್ರಜಾಪ್ರಭುತ್ವ, secularism is not other than the only the gift of the Hindu culture. ಇಲ್ಲಿ ಹಿಂದೂ ಸನಾತನ ಧರ್ಮ ಇದ್ದ ಕಾರಣ ಮಾತ್ರ ಇಲ್ಲಿ ಸೆಕ್ಯುಲರ್ ಕಾನ್ಸ್ಟಿಟ್ಯೂಷನ್ ಇರೋದು. ಹಿಂದೂ ಸನಾತನ ಧರ್ಮ ಇಲ್ಲಾಂದ್ರೆ ಈಗ ಬಾಂಗ್ಲಾದೇಶದಲ್ಲಿ ಆಗದಾಗ ಆಗಿದ್ರೆ ಇಲ್ಲಿ ಅಲ್ಪಸಂಖ್ಯಾತರು ಏನಾಗ್ತಿತ್ತು ಮಾತ್ರ. ಅದು ನಾವು ಹೋಗುದಿಲ್ಲ. We are giving respect and taking respect. ಬಾಕಿ ಎಲ್ಲ ಮತಗಳಿಗೆ ಬೇಕಾದ ರೀತಿಯಲ್ಲಿ ಅವರ ಅನುಷ್ಠಾನವನ್ನು ಮಾಡಲಿಕ್ಕೆ ನಾವು ಅವಕಾಶ ಕೊಡ್ತೇವೆ. ಅದ ಕಾರಣ ಎ- ಎಷ್ಟುವರೆಗೆ ಹೋಗಬೇಕೋ ಅಷ್ಟುವರೆಗೆ ಇದಕ್ಕೆ ಲೀಗಲ್ ಆಗಿ ರೈಟ್ ಇಲ್ಲ. ಲೀಗಲ್ ಆಗಿ ನಮ್ಮ ಲೀಗಲ್ ಅಡ್ವೈಸರ್ ಹೇಳಿ ಆಯ್ತು, ಲೀಗಲ್ ಆಗಿ ರೈಟ್ ಇಲ್ಲ. ಸರ್ಕಾರವನ್ನು ಆ ಲಾ ಅನ್ನು ಅಮೆಂಡ್ ಮಾಡಬೇಕು. ಈಗ ಅಮೆಂಡ್ಮೆಂಟ್ ಮಾಡಲಿಕ್ಕೆ they are excusing that ಅವರಿಗೆ ಬೇಕಾದಷ್ಟು ಇಂಡಿಪೆಂಡೆಂಟ್ ಮೆಜಾರಿಟಿ ಇಲ್ಲ ಅಂತ. ಆ ಇಂಡಿಪೆಂಡೆಂಟ್ ಮೆಜಾರಿಟಿ ಇಲ್ಲ, ಅದಕ್ಕೆ ಬೇಕಾದ ಅದಕ್ಕೆ ಪ್ರೊವಿಷನ್ ನಮ್ಮ ಕಾನ್ಸ್ಟಿಟ್ಯೂಷನ್ ಉಂಟು. ಆ ಕಾನ್ಸ್ಟಿಟ್ಯೂಷನ್ ಪ್ರೊವಿಷನ್ ತಕೊಂಡು ಅದಕ್ಕೆ ಬೇಕಾದ ಆಕ್ಷನ್ ಸೆಂಟ್ರಲ್ ಗವರ್ಮೆಂಟ್ ತೆಗಿಬೇಕಂತ ನಮಗೆ ಇರ್ತದೆ. ಅಷ್ಟುವರೆಗೆ ನಾವು ಈ ಹೋರಾಟ ಮಾಡಿದ್ವಿ. ಇದು ಕರ್ನಾಟಕದಲ್ಲಿ ಮಾತ್ರ, ಇಡೀ ನ್ಯಾಷನಲ್ ಲೆವೆಲ್ ಅಲ್ಲಿ ರಿಜಿಸ್ಟರ್ಡ್ ಆದ ಸಂದ್ರ ಸಂಘಟನೆ. ಅಲ್ಲಿಗ ರಾಷ್ಟ್ರಪತಿಯನ್ನು ಭೇಟಿ ಆಯ್ತು, ಯು ಪಿ ಅಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ರಾಜಸ್ಥಾನಿ ವಿಷಯ ನಡೀತಾ ಇದೆ, ಇಡೀ ಭಾರತದಲ್ಲಿ ನಡೀತಾ ಇದೆ ವಿಷಯಗಳು.
ಈಗ ಭಾರತದಲ್ಲಿ ಎಲ್ಲ ಧರ್ಮದವರು ಇದ್ದ ಮೇಲೆ ವಕ್ಫ್ ಬೋರ್ಡನ್ನು ಸ್ಥಾಪಿಸಿ ಮುಸಲ್ಮಾನರಿಗೆ ಮಾತ್ರ ಅದು ವ್ಯವಸ್ಥೆ ಅಂತ ಹೇಳುವಂಥದ್ದು ಬೇಡ. ಎಲ್ಲರಿಗೂ ಒಂದೇ ಕಾನೂನು ಮಾಡಲಿ, ವಕ್ಫ್ ಬೋರ್ಡನ್ನು ರದ್ದು ಮಾಡಲಿ,
ಹಿಂದೂ ಪ್ರಾಪರ್ಟಿಗಳಿಗೆ ಒಬ್ಬ ಬಲಾತ್ಕಾರವಾಗಿ ಹನ್ನೆರಡು ವರ್ಷ ಇದ್ರೆ ಅವನು ಏನು ಯಾವ್ದು ಬೇಕಾದ್ರೂ ಕ್ಲೈಮ್, ನೀವು ಎಷ್ಟೇ ವರ್ಷ ಅನುಭವಿಸಿದ್ರು ಕ್ಲೇಮ್ ಮಾಡ್ಬೋದು.
ವಕ್ಫ್ ಬೋರ್ಡ್ ರದ್ದಾಗಬೇಕು.
ಅದು ಒಂದು ಜನಾಂಗಕ್ಕೆ ಮಾತ್ರ ಯಾಕೆ ಆ ಥರದ ಫೆಸಿಲಿಟಿ? ಎಲ್ಲರಿಗೆ ಕೊಡಿ.